ರಾಜಾತಿಥ್ಯ ರಹಸ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ಸಾಕಷ್ಟು ಸವಾಲನ್ನ ತಂದಿರೋದು ಈ ಫೋಟೋ. ಅದೇ ಕಾರಣಕ್ಕಾಗಿ ಈಗಾಗಲೇ ಮುನ್ನೂರು ಮಂದಿಯನ್ನ ನಿಗಾ ಇಟ್ಟಿದ್ದಾರೆ, ನೂರ ಇಪ್ಪತ್ತು ಮಂದಿಯ ವಿಚಾರಣೆಯನ್ನ ಮಾಡಿದ್ದಾರೆ. ಖಾಕಿ ಡ್ರಿಲ್ ಮಾಡಿದ್ರು ಕೂಡ ಇಲ್ಲಿ ಫೋಟೋ ತೆಗ್ದಿದ್ಯಾರು ಅನ್ನೋದ್ರ ಬಗ್ಗೆ ಈಗ ಪೊಲೀಸರಿಗೆ ದೊಡ್ಡ ರೀತಿಯ ಸವಾಲಾಗಿದೆ. ಭದ್ರತಾ ಬ್ಯಾರಕ್ ಬಳಿಯಿಂದ ಈ ಫೋಟೋವನ್ನ ತೆಗ್ದಿದೆ. ರೌಡಿ ನಾಗನ ಶಿಷ್ಯರು ಕೂಡ ಫೋಟೋ ತೆಗ್ದಿಲ್ವಂತೆ. ಇನ್ನು ರೌಡಿ ವೇಲು ಫೋಟೋ ತೆಗ್ದಿರೋದು, ಅಲ್ಲಿ ರೌಡಿಗಳ ನಡುವೆ ಬಣ ರಾಜಕೀಯ ಆಗ್ತಾ ಇತ್ತು, ದೊಡ್ಡ ಮಟ್ಟದ ಗಲಾಟೆ ಆಗ್ತಾ ಇತ್ತು, ಅದಕ್ಕೆ ಈ ರೀತಿಯಾಗಿ ಮಾಡ್ಲಾಗಿದೆ ಅಂತ ಹೇಳಲಾಗಿತ್ತು. ಈಗ ರೌಡಿ ನಾಗನ ಶಿಷ್ಯರು ಫೋಟೋ ತೆಗ್ದಿಲ್ಲ, ರೌಡಿ ವೇಲು ಫೋಟೋ ತೆಗ್ದಿಲ್ಲ ಅಂತ ಹೇಳ್ತಿದ್ದಾನೆ. ಹಾಗಾದ್ರೆ ಯಾರು ತೆಗ್ದಿರೋದು? ಇನ್ನೊಂದ್ ಕಡೆ ಡಬಲ್ ಮೀಟರ್ ಮೋಹನ್ಗೂ ಖಾಕಿ ಡ್ರಿಲ್ ಅನ್ನ ಮಾಡಿದೆ. ಈ ಫೋಟೋ ಮ್ಯಾಟ್ರೇ ನನ್ಗೆ ಗೊತ್ತಿಲ್ಲ ಅಂತ ಆತ ಹೇಳ್ತಿದ್ದಾನಂತೆ. ಈ ಫೋಟೋ ರಹಸ್ಯವನ್ನ ಭೇದಿಸೋದೇ ಪೊಲೀಸರಿಗೆ ಸವಾಲಾಗಿದೆ. ಮೂರು ಬ್ಯಾರಕ್ಗಳ ವಿಚಾರಣಾಧೀನ ಕೈದಿಗಳನ್ನ ಪೊಲೀಸರು ವಿಚಾರಣೆ ಮಾಡ್ತಿದ್ದಾರೆ. ಮೂರು ಬ್ಯಾರಕ್ಗಳಲ್ಲಿ ಮುನ್ನೂರು ವಿಚಾರಣಾಧೀನ ಕೈದಿಗಳಿದ್ದಾರೆ. ಒಬ್ಬೊಬ್ಬರನ್ನೇ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು. ಯಾರು ತೆಗ್ದಿರೋದು, ಯಾವ ಸಂದರ್ಭದಲ್ಲಿ ತೆಗ್ದಿರೋದು ಅನ್ನೋದ್ರ ಬಗ್ಗೆ ಮೂಲ ಹುಡುಕ್ತಾ ಇದ್ದಾರೆ. ಇಲ್ಲಿವರೆಗೂ ಮುನ್ನೂರು ಜನರಲ್ಲಿ ನೂರ ಇಪ್ಪತ್ತು ಕೈದಿಗಳ ವಿಚಾರಣೆಯನ್ನ ಪೊಲೀಸರು ಮಾಡಿದ್ದಾರೆ. ಆದ್ರೆ ಇಲ್ಲಿವರೆಗೂ ಫೋಟೋ ತೆಗ್ದಿರೋದ್ರ ಬಗ್ಗೆ ಮಾಹಿತಿಯೇ ಸಿಗ್ತಾ ಇಲ್ಲ. ಯಾರನ್ನೇ ವಿಚಾರಣೆ ಮಾಡಿದ್ರು ಫೋಟೋ ತೆಗ್ದಿದ್ ನಾವಲ್ಲ, ನಾವಲ್ಲ, ನಾನಲ್ಲ ಅಂತಾನೆ ಉತ್ತರವನ್ನ ಕೊಡ್ತಿದಾರಂತೆ. ಸೊ ಉಳಿದ ಆರೋಪಿಗಳ ವಿಚಾರಣೆ ಮಾಡೋದಿಕ್ಕೂ ಕೂಡ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಅದ್ರಲ್ಲಾದ್ರೂ ಸಿಗ್ತಾರಾ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ. ಹಾಗಾದ್ರೆ ಇದು ಎಷ್ಟರ ಮಟ್ಟಿಗೆ ಚಾಲೆಂಜ್ ಆಗಿದೆ ಈಗ ಪೊಲೀಸರಿಗೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ಯಾವಾಗ ಈ ಫೋಟೋ ಒಂದು ವೈರಲ್ ಆಯ್ತೋ ದೊಡ್ಡ ಮಟ್ಟದಲ್ಲಿ ಸಂಚಲನ ಆಯಿತು. ಎಲ್ಲರೂ ಕೂಡ ಆಲ್ಮೋಸ್ಟ್ ಹದಿನೇಳು ಆರೋಪಿಗಳು ಬೇರೆ ಬೇರೆ ಕಾರಾಗೃಹಕ್ಕೆ ಶಿಫ್ಟ್ ಆಗೋಯ್ತು, darshan ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಾಗಾಯ್ತು. ಆದ್ರೆ ಫೋಟೋ ಮೂಲ ಇನ್ನೂ ಕೂಡ ಗೊತ್ತಾಗ್ತಿಲ್ವಾ ಹೇಗೆ?
ನಯುಕ್ತ, ಏನು ಜೈಲಿನಲ್ಲಿ ನಟ darshanಗೆ ಒಂದು ರಾಜ್ಯಾತಿಥ್ಯ ಕೊಟ್ಟಂತ ಒಂದು ಫೋಟೋ ರಿವೀಲ್ ಆಗಿತ್ತು. ಆ ಒಂದು ಫೋಟೋಗೆ ಸಂಬಂಧಪಟ್ಟಂತೆ ಈಗ ಆ ಒಂದು ಫೋಟೋ ಯಾರು ತೆಗೆದ್ರು ಅನ್ನೋದು ತಲೆನೋವು ಇನ್ನೂ ಕೂಡ ಪೊಲೀಸರನ್ನ ಕಾಡೋದಕ್ಕೆ ಶುರು ಕಾಡ್ತಾನೆ ಇದೆ. ಯಾಕಂದ್ರೆ ಈ ಒಂದು ಫೋಟೋ ಕುರಿತಂತೆ ಈಗಾಗಲೇ ತನಿಖಾ ತಂಡವನ್ನು ಕೂಡ ರಚನೆ ಮಾಡಿದ್ರು. ಆ ಒಂದು ಪೊಲೀಸರು ಜೈಲಿನಲ್ಲಿ ಸಾಕಷ್ಟು ಮಂದಿಯನ್ನ ವಿಚಾರಣೆ ಮಾಡಿದ್ರು ಕೂಡ ಆ ಒಂದು ಫೋಟೋ ತೆಗೆದಂತ ವ್ಯಕ್ತಿ ಯಾರು ಮತ್ತೆ ಅದನ್ನ ಹೊರಗಡೆ ವೈರಲ್ ಮಾಡಿದಂತವ್ರು ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಗುಟ್ಟಾಗಿಯೇ ಉಳ್ಕೊಂಡಿದೆ. ಏನು ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅಂಡ್ ಟೀಮ್ ಏನಿದೆ ಅವರು ಈ ಒಂದು ಪ್ರಕರಣದ ತನಿಖೆಯನ್ನ ಮಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಫೋಟೋವನ್ನ ತೆಗೆದಿದ್ರು ಅನ್ನೋ ಅಂತ ಹೇಳಲಾಗಿದ್ದಂತ ರೌಡಿ ಶೀಟರ್ ವೇಲು ಏನಿದ್ದಾನೆ ಈತನನ್ನ ವಿಚಾರಣೆ ಮಾಡಿದಾಗ ಈ ಒಂದು ಫೋಟೋ ನಾನ್ ತೆಗೆದಿಲ್ಲ ಮತ್ತೆ ವೈರಲ್ ಮಾಡಿಲ್ಲ ಅಂತ ಹೇಳಿ ಕೂಡ ಈಗ ಆತ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ಇದೇ ವೇಳೆ ಅಲ್ಲಿದ್ದಂತ ಮತ್ತೊಬ್ಬ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗ ಮತ್ತೆ ಡಬಲ್ ಮೀಟರ್ ಮೋಹನ್ ಇರ್ಬೋದು ಮತ್ತೆ ಬೇರೆ ಬೇರೆ ರೌಡಿ ಶೀಟರ್ಗಳನ್ನು ಕೂಡ ಪೊಲೀಸರು ವಿಚಾರಣೆಯನ್ನ ಮಾಡಿದ್ದಾರೆ. ಇವರು ಕೂಡ ಈ ಒಂದು ಫೋಟೋ ವೈರಲ್ ಬಗ್ಗೆ ಮತ್ತೆ ಫೋಟೋವನ್ನ ತೆಗೆದ ಬಗ್ಗೆ ಅವರು ಕೂಡ ಈಗ ಸುತಾರಾಮ್ ಯಾರು ಕೂಡ ಒಪ್ತಾ ಇಲ್ಲ. ಈ ಒಂದು ಫೋಟೋ ನಾವು ತೆಗೆದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಈ ಒಂದು ಫೋಟೋ ತೆಗೆದಂತ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಈಗ ಪೊಲೀಸರಿಗೆ ಕೂಡ ಒಂದು ತಲೆನೋವಾಗಿ ಕಾಣ್ತಾ ಇದೆ. ಈಗಾಗಲೇ ಈ ಒಂದು ಫೋಟೋಗೆ ಸಂಬಂಧಪಟ್ಟಂತೆ ಸುಮಾರು ಮುನ್ನೂರು ಜನರನ್ನ ವಿಚಾರಣೆ ಮಾಡೋದಕ್ಕೆ ಕೂಡ ಈಗ ಪೊಲೀಸರು ಮುಂದಾಗಿದ್ದಾರೆ. ಸುಮಾರು ಈಗ ನೂರ ಇಪ್ಪತ್ತು ಜನರನ್ನ ವಿಚಾರಣೆ ಮಾಡಿ ಒಂದು ಹೇಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ.
ವಿಚಾರಣೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಫೋಟೋವನ್ನ ನಾವು ತೆಗ್ದಿಲ್ಲ ಮತ್ತೆ ಅದನ್ನು ಹೊರಗಡೆ ಕಳಿಸಿಲ್ಲ ಅಂತೇಳಿ ಈಗ ಎಲ್ಲರೂ ಕೂಡ ಒಂದು ಹೇಳಿಕೆಯನ್ನು ಕೊಡ್ತಾ ಇರೋದು. ಅದರಿಂದ ಹಾಗಾದ್ರೆ ಈ ಒಂದು ಫೋಟೋ ತೆಗೆದಂತ ವ್ಯಕ್ತಿ ಯಾರು ಮತ್ತೆ ಅದನ್ನು ಹೊರಗಡೆ ಕಳಿಸಿದಂತ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಇನ್ನೂ ಕೂಡ ಯಾವುದೇ ರೀತಿಯ ಒಂದು ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಅದರಿಂದ ಅಲ್ಲಿರುವಂತಹ ಒಂದು ಬ್ಯಾರಕ್ಗಳಿರುವಂತಹ ಏನು ಕೈದಿಗಳೇನಿದ್ರೆ ಅವರನ್ನು ವಿಚಾರಣೆ ಮಾಡಿ ಮತ್ತಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡೋದಕ್ಕೂ ಕೂಡ ಈಗ ಪೊಲೀಸರು ಮುಂದಾಗಿರುವಂತದ್ದು. ಅದರಿಂದ ಸುಮಾರು ಮುನ್ನೂರು ಮಂದಿಯನ್ನ ವಿಚಾರಣೆ ಮಾಡಿ ಅವರ ಒಂದು ಹೇಳಿಕೆಯನ್ನು ಪಡೆಯೋದಕ್ಕೆ ಮತ್ತೆ ಅವರ ಬಳಿ ಏನಾದರೂ ಮೊಬೈಲ್ಸ್ ಏನಾದರೂ ಪತ್ತೆ ಆಗುತ್ತಾ ಅನ್ನೋದ್ರ ಬಗ್ಗೆ ತನಿಖೆಯನ್ನು ಕೂಡ ಮಾಡೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. Navita.
Okay, thank you Muniraju ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.